ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ತಮ್ಮ ಪ್ರಚಾರ ಅತಿ ಬಿರುಸಿನಿಂದ ನಡೆದಿದೆ ಅನ್ನೋದು ಎಲ್ಲ ಕ್ಷೇತ್ರದ ಜನತೆಗೆ ಗೊತ್ತು. ಆದರೆ ಕೆಲವೊಂದು ಸಾರ್ವಜನಿಕ ವಲಯದಲ್ಲಿ ಏನು ಕೇಳಿ ಬರ್ತಾ ಇದೆ ಅಂದರೆ ಸರ್, BJPಯವರು ಶಂಭು ಕಲ್ಲೋಳಿಕರ್ ಅವರಿಗೆ ಯಾವುದೇ ಒಂದು ಏನೋ ಕೊಟ್ಟು ಇವತ್ತು ಇಲೆಕ್ಷನ್ ನಿಲ್ಲಿಸಿದಾರ ಅನ್ನೋ ಕೆಲವೊಂದು ಆಪಾದನೆ ಬರ್ತಾ ಇದೆ. ತಾವು ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಇಲೆಕ್ಷನ್ ಅಂದ್ರೆ ಆಪಾದನೆ ಪ್ರತಿ ಆಪಾದನೆ ಇರುವುದನ್ನೇ ರೀ. ಯಾಕಂದರೆ ಎಲ್ಲರೂ ಒಂದೊಂದು ಪಕ್ಷದವರು ಒಂದು ಸ್ಟ್ರಾಟಜಿ ಮಾಡಿ ಎಲೆಕ್ಷನ್ ಮಾಡ್ತಾರೆ. ಇವಾಗ BJPಯವರು ನಾವು ಎಲೆಕ್ಷನ್ ಯಾಕೆ ನಿಂತ್ಕೊಂಡಿವಿ ಅಂತಂತಂದರೆ, ಅವರು BJP vote cut ಮಾಡೋಕೆ ಎಲೆಕ್ಷನ್ ನಿಂತ್ಕೊಂಡಿವಿ BJPಯವರು ಅಂತಾರೆ. ಕಾಂಗ್ರೆಸ್ದವರು ಕಾಂಗ್ರೆಸ್ ವೋಟ್ ಕಟ್ ಮಾಡೋಕೆ ಕಲ್ಲೋಳಿಕರ್ ಅವರು ಎಲೆಕ್ಷನ್ಗೆ ನಿಂತ್ಕೊಂಡಾರ ಅಂತಾರೆ. ಬಟ್ ಅವ್ರು ಮಾತಾಡೋ ಎಲ್ಲ ಮಾತುಗಳು ಇದು ಏನು ಈ ಪ್ರಜಾಪ್ರಭುತ್ವದಾಗ ಅವು ತದ್ವಿರುದ್ಧ ಅದಾವಂತ ನಾನು ಹೇಳಕ್ಕೆ ಬಯಸ್ತೀನಿ. ಇಲ್ಲಿ ಬಾಬಾ ಸಾಹೇಬ್ರು ಕೊಟ್ಟಂಥ ಸಂವಿಧಾನದಾಗ ಇಲ್ಲಿ ಭಾರತದ ಪ್ರತಿಯೊಬ್ಬ ಪ್ರಜೆಯು ಅವ್ರಿಗೆ ಅರ್ಹತೆ ಇದ್ದರೆ ಅವ್ರು ಎಲೆಕ್ಷನ್ಗೆ ನಿಲ್ಬೋದು, ವೋಟ್ ಹಾಕ್ಬೋದು ಮತ್ತು ಈ ಪ್ರಜಾತಂತ್ರವನ್ನು ಸಬಲೀಕರಣ ಮಾಡ್ಬೇಕ್ರಿ. ಈಗ ಎಲೆಕ್ಷನ್ ನಿಲ್ಲೋದು ನನ್ನ ಹಕ್ಕು. ನಾ ಯಾಕೆ ಎಲೆಕ್ಷನ್ ನಿಂತಿದ್ದೀನಿ ಅಂತ ನಾನು ಆಲ್ರೆಡಿ ಎಲ್ಲರಿಗೂ ನಮ್ಮ ಈ ಚಿಕ್ಕೋಡಿ ಮತಕ್ಷೇತ್ರದ 17.5 ಲಕ್ಷ ಮತದಾರರಿಗೆ ನಾನು ತಿಳಿಸಿದ್ದೀನಿ. ಯಾಕಂದರೆ ಇವು ಎರಡೇ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಏನು ಕಾಂಗ್ರೆಸ್ ಅಂತೀವಿ, ಅವ್ರು ಮಾತ್ರ ಇಲ್ಲಿ ಇಲೆಕ್ಷನ್ ಮಾಡ್ತಾ ಇದ್ದಾರೆ. ಮೂರನೇವರಿಗೆ ಯಾವುದೇ ಒಂದು ಆಸ್ಪದ ಕೊಡ್ತಾ ಇಲ್ಲ. ಮತ್ತು ಇವರು ಆಯ್ಕೆ ಮಾಡುವಂಥ ಅಭ್ಯರ್ಥಿಗಳನ್ನು ನೋಡಿದರೆ ಇವರಿಗೆ ಜನಸ್ಪಂದನೆ ಇಲ್ಲ ಮತ್ತು ಜನಪ್ರಿಯತೆಯೂ ಇಲ್ಲ, ಮತ್ತು ಅವರು ಜನರನ್ನು ನಿಜವಾಗಿ ಪ್ರತಿನಿಧಿಸುವಂಥ ಒಂದು ಅರ್ಹತೆ ಕೂಡ ಇಲ್ಲ. ಸೊ ಅದಕ್ಕಾಗಿ ಜನರಿಗೆ ನಾವು ಆಪ್ಷನ್ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ನಾವು ಜನರಿಗೆ ಇದು ಆಪ್ಷನ್ ಕೊಡಬೇಕು. ಆ ಆಪ್ಷನ್ನು ಜನ ಚೂಸ್ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾ ಭಾಳ ಧೈರ್ಯವಾಗಿ ಮತ್ತು ಭಾಳ ಹಿರಿಮೆಯಿಂದ ಏನು ಹೇಳ್ಕೊತಾ ಇದ್ದೀನಿ ಅಂತಂದರೆ, ನಾನು ಇದನ್ನು ಪ್ರಜಾತಂತ್ರವನ್ನು ಸಬಲೀಕರಣ ಮಾಡುವಲ್ಲಿ ಮತ್ತು ಅದನ್ನು ದೃಢಪಡಿಸುವಲ್ಲಿ ನಾನು ಒಂದು ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವರೇನೇ ಹೇಳಲಿ, ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ನುಕ್ಸಾನ ಆಗುತ್ತೆ ಅಂತ ತಿಳಿದ್ರೆ ಇದು ಅವ್ರ ಪ್ರಾಬ್ಲಮ್ಮು, ಇದು ನನ್ನ ಪ್ರಾಬ್ಲಮ್ ಅಲ್ಲ.
ಸರ್, ಚಿಕ್ಕೋಡಿ ಜನತೆ, ಲೋಕಸಭೆ ಜನತೆಗೆ ಸರ್, ನೀವು ಯಾವ ಭರವಸೆಯನ್ನು ಕೊಡ್ತೀರಿ?
ನಾನು ಚಿಕ್ಕೋಡಿ ಜನತೆಗೆ ಭರವಸೆ ಏನು ಕೊಡ್ತಾ ಇದ್ದೀನಿ ಅಂತಂದರೆ, ಮೊದಲು ಚಿಕ್ಕೋಡಿ ಡಿಸ್ಟಿಕ್ ಸಪ್ರೇಟಾಗಿ ಡಿಸ್ಟಿಕ್ ಮಾಡಬೇಕು. ಯಾಕಂದರೆ ಇದು ಇಲ್ಲಿ ಏನು ಒಂದು 25 ಲಕ್ಷ ಜನ ನಾವು ಇವು 8 ತಾಲೂಕಿನಾಗಿದ್ದೀವಿ. ನಮ್ಗೆ ಬೆಳಗಾವಿಗೆ ಹೋಗಿ ನಮ್ಮ ಕೆಲಸ ಮಾಡ್ಕೊಳಕ್ಕೆ ಭಾಳ ತೊಂದರೆ ಆಗ್ತಾ ಐತಿ. ಎರಡನೇದು, ಆಡಳಿತ ನಮ್ಮ ಮನೆ ಬಾಗಿಲಿಗೆ ಬಂದರೆ ಅನ್ನೂ ಆಡಳಿತ ಸುಧಾರಣೆ ಆಕತಿ, ಜನರಿಗೆ ಅನುಕೂಲ ಆಕತಿ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಎರಡನೇದು ನಾನು ಹೇಳೋದು, ಇಲ್ಲಿ ಮೆಡಿಕಲ್ ಕಾಲೇಜ್ ಬರಬೇಕು, ಚಿಕ್ಕೋಡಿಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬರಬೇಕು, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು, ಮತ್ತು ಇಲ್ಲಿ ಟೆಕ್ನಿಕಲ್ ಎಜುಕೇಷನ್ಗೆ ಒತ್ತು ಕೊಡಬೇಕು. ಟೆಕ್ನಿಕಲ್ ಎಜುಕೇಷನ್ ಬಂದರೆ ಮಾತ್ರ ನಮ್ಮ ಏನು ಯುವ ಪೀಳಿಗೆ ಐತಿ, ಅವರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಾಗ ಅದು ಹೆಲ್ಪ್ ಆಗುತ್ತೆ. ಮತ್ತು ಇಷ್ಟು ದೊಡ್ಡ ಏರಿಯಾ ಇಲ್ಲಿ ಕೆಲವೊಂದು ಶುಗರ್ ಫ್ಯಾಕ್ಟ್ರಿ ಬಿಟ್ಟರೆ ಅವು ಇವಾಗ ಸೀಸನಲ್ ಆಗ್ಯಾವ. ಮತ್ತು ಶುಗರ್ ಫ್ಯಾಕ್ಟ್ರಿಯಾಗ ಕೆಲಸ ಮಾಡು ಯುವಕರನ್ನು ನೋಡಿರಿ ನೀವು. ಶುಗರ್ ಫ್ಯಾಕ್ಟ್ರಿ ನಡೆಯುವಾಗ ಮಾತ್ರ ಅವರಿಗೆ ಇಟ್ಕೊಂಡು ಶುಗರ್ ಫ್ಯಾಕ್ಟ್ರಿ ಕ್ರಷಿಂಗ್ ಸೀಸನ್ ಮುಗಿದ ಕೂಡಲೇ ಅವ್ರಿಗೆ ಮನೆ ಕಳಿಸ್ತಾ ಇದ್ದಾರೆ. ಮತ್ತು ಅವ್ರು ಕೊಡೋ ಸಂಬಳ ಯಾವುದಕ್ಕೂ ಹತ್ತಲ್ಲ. ಅದು ಆ ಒಂದು ಫ್ಯಾಮಿಲಿ ಕೂಡ ನಡೆಸುವಂಥ ಒಂದು ನಿಟ್ಟಿನಲ್ಲಿ ಅವರಿಗೆ ಹೆಲ್ಪ್ ಆಗ್ತಾ ಇಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಶುಗರ್ ಫ್ಯಾಕ್ಟ್ರಿ ಕೂಡ ಮತ್ತು ಅಗ್ರೋ ಬೇಸ್ಡ್ ಏನು ಇಂಡಸ್ಟ್ರಿ ಇದಾವಲ್ಲ, ಅವು ಇಲ್ಲಿ ನಮ್ಮ ಹೆಚ್ಚೆಚ್ಚಾಗಿ ಈ ಭಾಗದಾಗ ಬರಬೇಕು ಮತ್ತು ನಮ್ಮ ಯುವಕರಿಗೆ ಉದ್ಯೋಗ ಕಲ್ಪಿಸಬೇಕು ಅನ್ನೋದ ನಾನು ಈ ಇಲೆಕ್ಷನ್ ಒಂದೇ ಪ್ರಣಾಳಿಕೆಯಲ್ಲಿ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು, ನಮ್ಗೆ ನೀರಾವರಿ ಒಂದು ದೊಡ್ಡ ಸಮಸ್ಯೆ. ಈ ನೀರಾವರಿ ಯಾಕಂದ್ರೆ ಇದು ಇನ್ನೂ ಒಂದು 60% ಭಾಗ ನೀರಾವರಿನೇ ಮುಟ್ಟಿಲ್ಲ. ಇಷ್ಟು ನಮ್ಗೆ ಎರಡು ನದಿಗಳಿವೆ ಮತ್ತು ದೊಡ್ಡ ದೊಡ್ಡ ಡ್ಯಾಮ್ ಇವೆ. ಆದರೂ ಈ ನಮಗೆ ನೀರಾವರಿ ಸಮಸ್ಯೆ ಇದೆ. ಆ ನೀರಾವರಿ ಏನು ಈ ನಿವಾರಿಸುವ ನಿಟ್ಟಿನಲ್ಲಿ ನಾ ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ಚಿಕ್ಕೋಡಿ ಮತಕ್ಷೇತ್ರದ ಜನರಿಗೆ ಆಶ್ವಾಸನೆ ಕೊಡೋಕೆ ಬಯಸ್ತೀನಿ.
ಓಕೆ.
ಡೆಫಿನೆಟ್ಲಿ, ಯಾಕಂದ್ರೆ ಇಲ್ಲಿ ಜಿಲ್ಲೆ ಆದರೆ ಆಡಳಿತ ನಮ್ಮ ಮನೆ ಬಾಗಲಾಗಿದ್ದಂಗೆ ಇರುತ್ತೆ. ಈವನ್ ಅದು ಹೆಡ್ ಕ್ವಾರ್ಟರ್ ಎಲ್ಲೇ ಆಗಲಿ, ಇಲ್ಲಿ ಒಬ್ಬರು ಡೆಪ್ಯೂಟಿ ಕಮಿಷನರ್ ಇರ್ತಾರೆ, ಜಿಲ್ಲಾಧಿಕಾರಿಗಳು, SP ಇರ್ತಾರೆ, ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸ್ಗಳು ಬರ್ತಾವೆ.
ಮೊದಲನೇ ಕೆಲಸ ಚಿಕ್ಕೋಡಿ.
ಆ ಭಾಗದ ಬೆಳವಣಿಗೆ ಆಗುತ್ತೆ, ಜನರಿಗೆ ಹೋಗೋದು ಬರೋದು ಈಜಿ ಆಗುತ್ತೆ. ಅವ್ರ ಕಷ್ಟ ಮತ್ತು ಅವರ ದುಃಖ ದುಮ್ಮಾನ ಕೇಳಾಕ ಒಂದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನು ಅವ್ರ ಪಕ್ಕದಲ್ಲಿರುತ್ತೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತು. ಮತ್ತು ಇದು ಗೌರ್ಮೆಂಟ್ ಆಫ್ ಇಂಡಿಯಾದ ಐಡಿಯಾ ರೀ ಇದು. ಸಣ್ಣ ಸಣ್ಣ ಡಿಸ್ಟಿಕ್ ಮಾಡಿ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋದು ಇದು ಭಾರತ ಸರ್ಕಾರದ ಒಂದು ಇದು ಸ್ಕೀಮ್ ಇದೆ. ಮತ್ತು ಅದರ ಅಡಿಪಡಿಯಲ್ಲೇ ಆಲ್ರೆಡಿ ಚಿಕ್ಕೋಡಿ ಡಿಸ್ಟಿಕ್ ಡಿಕ್ಲೇರ್ ಆಗಿತ್ತು ಜೆ.ಎಚ್. ಪಾಟೀಲ್ ಸಾಹೇಬ್ರ ಟೈಮ್ನಾಗ. ಬಟ್ ಅದಕ್ಕೆ ರಾಜಕೀಯ ಕಾರಣಗಳಿಂದ ಅದನ್ನು ಮುಂದೂಡ್ಕೋತಾ ಬಂದಾರ. ಮತ್ತು ಇದೇ ನಮ್ಮ ಬೆಳಗಾವಿ ಏನು ನಾಯಕರದಾರ ಮತ್ತು ಇವಾಗಿನ ಸಚಿವರದಾರ, ಇಲೆಕ್ಷನ್ ಮುಂದ್ಗಡೆ ಹೇಳ್ತಾ ಇದ್ದರು, ನಾವು ಇಲೆಕ್ಷನ್ ಮುಗಿದ ಕೂಡಲೇ ಡಿಸ್ಟಿಕ್ ಮಾಡ್ತೀವಿ, ಡಿಸ್ಟಿಕ್ ಮಾಡ್ತೀವಿ ಅಂತ. ಈಗ ಒಂದು ವರ್ಷ ಆಗಿ ಇಲೆಕ್ಷನ್ ಆಯಿತು. ಅದು ಯಾವ ಕಾರಣದಿಂದ ಅವರು ಡಿಸ್ಟಿಕ್ ಮಾಡಿಲ್ಲ ಅನ್ನೋದು ನೀವು ಅವ್ರನ್ನೇ ಕೇಳಬೇಕು ಮತ್ತು ಅದಕ್ಕೆ ಅವರೇ ಬಂದು ಕೊಡ್ಬೇಕು.
ಸರ್, ಕೊನೆಯದಾಗಿ ವಾಹಿನಿ ಮೂಲಕ ಕ್ಷೇತ್ರದ ಜನತೆಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋ, ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೀವೆಲ್ಲರೂ ಪ್ರಜ್ಞಾವಂತರಾಗ್ರಿ. ನಿಮ್ಮ ಓಟ್ ಹಾಕೋದು ನಿಮ್ಮ ಹಕ್ಕು. ಈ ಓಟ್ ಮಾತ್ರ ಯಾರೂ ಫೋರ್ಸ್ ಮಾಡಿಯೋ ಇಲ್ಲಾನ ಕಸ್ಕೊಂಡು ಓಟ್ ಹಾಕಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಓಟ್ ಹಾಕೋದು ಇದೊಂದು ಗುಪ್ತ ಮತದಾನ. ಇದು ಬಾಬಾ ಸಾಹೇಬರು ಭಾಳ ಮುಂದಾಲೋಚನೆ ಮಾಡಿ ಇದು ನಿಮಗೆ ಒಂದು ಡೈರೆಕ್ಟ್ ಒಂದು ಅಧಿಕಾರ ಕೊಟ್ಟಾರ. ಅಧಿಕಾರವನ್ನು ನೀವು ಸರಿಯಾಗಿ ಉಪಯೋಗ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ, ನಿಮ್ಮ ಬಗ್ಗೆ ಕಾಳಜಿ ಕಳಕಳಿ ಇರುವಂಥ ವ್ಯಕ್ತಿಯನ್ನು, ಕಲ್ತಂಥ ವ್ಯಕ್ತಿಯನ್ನು, ಅನುಭವ ಇದ್ದಂಥ ವ್ಯಕ್ತಿಯನ್ನು, ಮತ್ತು ನಿಮ್ಮ ಕೂಡ ಇರ್ತೀನಿ ಅಂತ ಬಂದ ಒಬ್ಬ ವ್ಯಕ್ತಿಯನ್ನು ನೀವು ಆರಿಸ್ಕೊಳ್ಳಿ ಮತ್ತು ಅವರಿಂದ ನೀವು ಕೆಲಸ ಮಾಡ್ಕೊಳ್ರಿ ಅಂತ ನಾನು ನನ್ನ ಈ 17,50,000 ಏನು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಮತದಾರದಾರಲ್ಲ, ನಾ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ.
ಓಕೆ, ಧನ್ಯವಾದ.